ಮೈಥಿಲಿ, ಕಾಲೇಜ್ಗ?
ಹೌದು, ಆಫೀಸ್ಗ?
ಹಾ, you are right. By the by, ನನ್ನ ಮ್ಯಾರೇಜ್ ವಿಷಯ ದೊಡ್ಡ ಪ್ರಾಬ್ಲಮ್ ಆಗಿತ್ತಲ್ಲ, ಎಲ್ಲ ಸಾಲ್ವ್ ಆಗೋಯ್ತು.
ಹೌದಾ?
ಹಾ, ಸಿ this girl ಹೇಗಿದ್ದಾಳೆ?
ಚೆನ್ನಾಗಿದ್ದಾಳೆ. ನಿಮ್ ಕೈ ಹಿಡಿಯೋಕೆ ತುಂಬಾ ಅದೃಷ್ಟ ಮಾಡಿದ್ದಾಳೆ.
ಮೈಥಿಲಿ, ಈ ಹುಡುಗಿ ನಮ್ಮ ತಾಯಿ ಸೆಲೆಕ್ಷನ್, ನನ್ನ ಸೆಲೆಕ್ಷನ್ ತೋರಿಸ್ತೀನಿ ನೋಡು. ನನ್ನ ಮುಖ ಏನ್ ನೋಡ್ತೀಯ? ನಾನ್ ಮದುವೆ ಆಗೋ ಹುಡುಗಿ ಮುಖ ಈ ಕನ್ನಡಿಲ್ ನೋಡು.
ಬರ್ಲಾ?
ಬಾಕ್ಕ ಟೈಮ್ ಆಯ್ತು.
ಕಾಫಿ ಡಿಕಾಕ್ಷನ್ ಇದೆ, ಹಾಲ್ ಕಾಯಿಸಿಟ್ಟಿದ್ದೀನಿ, ಬೇಕಾದಾಗ ಬೆರೆಸ್ಕೊಂಡ್ ಕುಡೀರಿ.
ಏನಕ್ಕ ನೀನು ಭಾವನಿ ಕಾಫಿ ಬೆರ್ಸೋದು ಹೇಳ್ಕೊಡ್ಬೇಕಾ? ಈಗ ಬರ್ತೀಯ ಇಲ್ಲೋ?
ಹೊಟ್ ಬರ್ತೀನ್ರಿ.
ಆಯ್ತು.
ರೀ, ಅನ್ನ ಸಾರು ಮಾಡಿಟ್ಟಿದ್ದೀನಿ, ಮಧ್ಯಾಹ್ನ ಬಂದು ಊಟ ಮಾಡಿ. ಬಡ್ಸೋಕ್ ಮೈತ್ಲಿ ಹೇಳ್ಬಿಟ್ಟು ಹೋಗ್ಲಾ?
ಇದೆಲ್ಲ ಹೇಳ್ಕೊಡ್ಬೇಕಾ ನನಗೆ? ನಾ ಬಡಿಸ್ಕೊಂಡು ಊಟ ಮಾಡ್ತೀನಿ, ಹೋಗು.
ಇಲ್ಲಿ ನೋಡ್ರಿ, ಬಿಸಿಲಲ್ಲಿ ಹೆಚ್ಚಿಗೆ ಹೊತ್ತು ಓಡಾಡ್ಬೇಡಿ, ಆಮೇಲೆ ತಲೆನೋವು ಅಂತ ಮನೆಗ್ ಬಂದ್ರೆ ನಾನಿರಲ್ಲ. ಒಂದ್ ಲೋಟ ಶುಂಠಿ ಕಷಾಯ ಮಾಡಿಟ್ಬಿಟ್ಟು ಹೋಗ್ಲಾ?
ಅಕ್ಕ, ನಿನಗ್ ಕೆಲ್ಸ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನನ್ ಕೆಲ್ಸ ಹೋಗೋದಂತೂ ಗ್ಯಾರಂಟಿ. ಈಗ ನೀನ್ ಬರ್ತೀಯ ಇಲ್ಲೋ?
ಆಗ್ತಾ ಇಲ್ಲ ಕಣೋ, ಇಷ್ಟು ದಿವ್ಸ ಇವ್ರ ಜೊತೆಲಿ ಮನೇಲೇ ಇದ್ಬಿಟ್ಟೆ ನೋಡು. ಈಗ
ಮೊದಲು ಹಾಗಾಗುತ್ತೆ ಶಾಂತಿ, ಸ್ವಲ್ಪ ದಿವಸ ಹೋದ್ಮೇಲೆ ಎಲ್ಲ ಸರಿ ಹೋಗುತ್ತೆ. ನೀ ಹೋಗ್ಬಾ.
ಬರ್ತೀನ್ರಿ.
ಅಕ್ಕ.
ಅಂತೂ ನಿನ್ ಹೆಂಡತಿಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗೋಯ್ತು.
ಎಲ್ಲ ನಿಮ್ ದಯಾರಿ.
ಇದ್ರ ದಯ ಏನಪ್ಪ ಬಂತು? ಏನೋ ನನ್ನ ಕೈಲಾಸ ಸಹಾಯ. ಇನ್ನೇನು, ನಿನ್ನ ಹೆಂಡತಿ ಮಕ್ಕಳು ಬಾ ಅಂತ ಕಾಗದ ಹಾಕಿ ಕರ್ಸ್ಕೊಳತ್ತಾನೆ.
ಕಾಗದಾನು ಹಾಕಿದ್ದೀನ್ರಿ, ಉತ್ತರನು ಬಂದೈತ್ರಿ.
ಹಾ ಹಾ,
ಆದ್ರ ಒಂದ್ ಕೆಲಸ ಆಗೈತ್ರಿ.
ಇಲ್ಲಿಯಾ? ಏನಪ್ಪ ಅದು?
ನೀವೇನೋ ಟ್ರಾನ್ಸ್ಫರ್ ಮಾಡಿದ್ರಿ, ನನ್ನ ಹೆಂಡ್ತಿನೂ 10ನೇ ತಾರೀಕಿಗೆ ಇಲ್ಲಿ ಬರ್ತಾಳ್ರಿ.
ಹಾ, ಹ್ಮ್,
ಈ ಪತ್ರ ನೋಡ್ರಿ.
ಏನೇ ನೀನು ಪೋಸ್ಟ್ ಆಫೀಸ್ನಾಗ ಹೊತ್ಕೊಂಡು ನನ್ ಜೀವ ತಿಂತಾ ಇದೆಯಲ್ಲಪ್ಪ.
ಹಾಗಲ್ಲ ರೀ, ನಮ್ಮ ಮಾಲೀಕರು ಪೆಟ್ರೋಲ್ ಬಂಕ್ ಇತ್ತಲ್ರಿ.
ಸುಟ್ಟೋಯ್ತಾ?
ಇಲ್ಲ ರೀ, ಅದನ್ನ ಅವ್ರು ಮಾರಿಬಿಟ್ಟು ಬಾಗಲಕೋಟೆಗೆ ಹೋಗ್ತಾರಂತ್ರಿ.
ಯೋ, ಅವ್ರು ಬಾಗಲಕೋಟೆಗೆ ಹೋಗ್ತಾರೋ ಸೋಲಾರ್ ಪೇಟೆಗೆ ಹೋಗ್ತಾರೋ, ಅದನ್ನ ಕಟ್ಕೊಂಡು ನನಗೇನೇ ಆಗ್ಬೇಕು?
ಹಾಗಲ್ಲ ರೀ, ಅವರು ಅಲ್ಲಿ ಬಾಗಲಕೋಟೆಯಲ್ಲಿ ಒಂದ್ ಬಾಳೆಹಣ್ಣಿನ ಮಂಡೆ ಓಪನ್ ಮಾಡ್ತಾರಂತ್ರಿ.
ಹ್ಮ್
ನನ್ನ ಕೆಲಸಕ್ಕ ಅಲ್ಲಿಗೆ ಬಾ ಅಂತ ಹೇಳ್ಯಾರ್ರಿ.
ಹ್ಮ್, ಸರಿ ಹೋಗಪ್ಪ. ಇಲ್ಲಿ ಪೆಟ್ರೋಲ್ ಅಳಿತಿದ್ದೆ, ಅಲ್ಲಿ ಬಾಳೆಹಣ್ಣು ಅಳಿ. ಎಲ್ಲಿ ಹೋದ್ರು ನಿನಗೆ ಅಳಿಯೋ ಕೆಲಸ ತಪ್ಪಲ್ಲ ಮುಂದೆ.
ಸಾರ್, ಹೇಗಾರು ಮಾಡಿ ನನ್ನ ಹೆಂಡ್ತಿನೂ ಅಲ್ಲೇ ಬಾಗಲಕೋಟೆಗೆ ಟ್ರಾನ್ಸ್ಫರ್ ಮಾಡಿಸ್ಬಿಡ್ರಿ.
ಯೋ, ಸ್ವಲ್ಪ ಹೊತ್ತು ನೀನ್ ಇಲ್ಲೇ ಬಿಟ್ರೆ ನನ್ನೇ ಮೇಲೋಕಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಬಿಟ್ಟಿಯಾ ನೀನು. ಇಲ್ಲಿಂದ.
ನಾನ್ ಬರ್ತೀನಮ್ಮ. ಒಂದ್ ನಿಮಿಷ ಬಂದೆ.
ಮೈಥಿಲಿ ಕಾಲೇಜಿಗೆ ಬಂದು 4 ತಿಂಗಳಾಯ್ತು.
ಏನು ಅಂದ್ರೆ?
ಯಾಕೆ, ಏನಾಯ್ತೆ? ಯಾಕೆ ಹೇಳ್ತಿದೀಯಾ?
ಎಷ್ಟು ವರ್ಷ ಆಯ್ತು ಸಂಸಾರದ ಎಷ್ಟೋ ವಿಷಯಗಳನ್ನ, ಎಷ್ಟೋ ತಾಪತ್ರೆಗಳನ್ನ ನಿಮ್ಮ ಹತ್ರ ಹೇಳಿ ನಿಮ್ ಮನ್ಸಿಗೆ ನೋವು ಕೊಡ್ಬಾರ್ದು ಅಂತ ಸುಮ್ಮನೆ ಇದ್ಬಿಟ್ಟಂದ್ರು. ಆದ್ರೆ ಇವತ್ತು ನಡೆದ ವಿಷಯನ ನಿಮ್ಮ ಹತ್ರ ಹೇಳ್ದೆ ಅಂದ್ರೆ ತಪ್ಪಾಗತ್ತೆ, ಅಂದ್ರೆ ತಪ್ಪಾಗುತ್ತೆ.
ಅಂಥದ್ದೇನೇ ಆಯ್ತು ಈಗ? ಹಾಗಾದ್ರೆ ಸ್ಕೂಲ್ಗೂ ಹೋಗದೆ ಅವಳು ಎಲ್ಲಿ ಹೋಗ್ತಿದ್ದಾಳಂತೆ?
ಗೊತ್ತಿಲ್ಲ ಅಂದ್ರೆ.
ರಾಜೇಶ್ವರಿ ಅನ್ನೋ ಹೆಸರಿನಲ್ಲಿ ಮನಿಯಾರ್ಡರ್ನಲ್ಲಿ ಇದುವರೆಗೂ ಎಷ್ಟು ಹಣ ಬಂದಿದೆ?
2000 ರೂಪಾಯಿ ಅಂದ್ರೆ.
ಹಾಗಾದ್ರೆ ಇಷ್ಟೊಂದು ದುಡ್ಡನ್ನ ರಾಜೇಶ್ವರಿ ಅನ್ನೋ ಹೆಸರಿನಲ್ಲಿ ಮೈಥಿಲಿನೇ ಕಳಿಸ್ತಿದ್ದಾಳೆ ಅಂತ ನಿನಗೆ ಅನುಮಾನನಾ?
ಆ ಹಣ ಅವಳ ಹತ್ರ ಹೇಗ್ ಬಂತು ಅಂತ ಕೇಳಿದೀಯಾ?
ಇಲ್ಲ.
ಯಾಕೆ?
ಕೇಳಿದ್ರೆ ಈ ಹೆತ್ತು ಕರಳಿಗೆ ಇನ್ನೆಂಥ ಕೆಂಡ ಇಡ್ತಾಳೋ ಅಂತ ಕೇಳಲಿಲ್ಲ ಅಂದ್ರೆ.
ಹಾಗಾದ್ರೆ ಅವಳು ಅಡ್ಡದಾರಿ ಹಿಡಿದು ಸಂಪಾದನೆ ಮಾಡ್ತಿದ್ದಾಳೆ ಅಂತ ನಿನಗೆ ಅನುಮಾನನಾ? ಬಾ ನನ್ ಜೊತೆ.
ಮೈಥಿಲಿ, ಮೈಥಿಲಿ, ಎಬ್ಸು. ಈ ಗುಂಡೂರಾಯನ್ಗೆ ಸಿಟ್ಟು ಬರೋದಿಲ್ಲ, ಈಗ ಬಂದಿದೆ. ಎಬ್ಸು. ಯಾಕೆ ಸುಮ್ಮನಿದೆಯಾ? ಎಬ್ಸು ಅಂದೆ.
ಏನಾಯ್ತಪ್ಪ? ಯಾರು ಹಾಕರ್ದಿದ್ದು?
ಕರೀಲಿಲ್ಲ ಕಣೆ, ಕೂಗದೆ, ಕಿರ್ಚಿದೆ, ಮೈಥಿಲಿ ಅಂತ ಅರಚಿದೆ. ನೀನ್ ಹುಟ್ಟಿದಾಗ ನಮ್ಮ ಮನದೇವರ ಹೆಸರಿಟ್ಟೆ ನಿನಗೆ ತ್ರಿಪುರ ಸುಂದರಿ ಅಂತ. ಅದು ನಮ್ಮ ತಾಯಿ ಹೆಸರು ಕಣೆ. ಅದಕ್ಕೆ ನಿನ್ನ ಬಾಯಿ ತುಂಬಾ ಮೈಥಿಲಿ ಮೈಥಿಲಿ ಅಂತ ಕರೆದೆ. ಆದ್ರೆ 16 ವರ್ಷ ಆದ್ಮೇಲೆ ನೀನೇ ನಿನ್ನ ಹೆಸರನ್ನ ರಾಜೇಶ್ವರಿ ಅಂತ ಬದಲಾಯಿಸ್ಕೋತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ, ನಾನು ಅನ್ಕೊಂಡಿರ್ಲಿಲ್ಲ. ಇನ್ನು ಯಾವ್ಯಾವ ಜಾಗದಲ್ಲಿ ಏನೇನ್ ಹೆಸರಿಟ್ಕೊಂಡಿದ್ಯಾ ಅನ್ನೋದು ಈ ನಿಮ್ಮ ಅಪ್ಪನಿಗೆ ಗೊತ್ತಾಗ್ಬೇಕು. ಒಳ್ಳೆ ದಿವಸ ನೋಡಿ ನಿನ್ ಕೈಲಿ ಓಂ ಅಂತ ಬರ್ಸಿ ಸ್ಕೂಲಿಗೆ ಸೇರ್ಸಿದ್ಲಲ್ಲ ನಿಮ್ಮಮ್ಮ, ಅವಳಿಗೂ ಹೇಳದೆ ಸ್ಕೂಲ್ಗೂ ಹೋಗದೆ ಇದೆಯಲ್ಲ, ಇದಕ್ಕೇನ್ ಕಾರಣ ಅಂತ ನಿಮ್ಮಪ್ಪ ನಾನ್ ಕೇಳ್ತಾ ಇದ್ದೀನಿ, ಹೇಳೆ. ₹1 ಸಂಪಾದನೆ ಮಾಡೋದೇ ಕಷ್ಟವಾಗಿರೋ ಈ ಕಾಲದಲ್ಲಿ 16 ವರ್ಷದ ಹುಡುಗಿ ಕೇವಲ 4 ತಿಂಗಳಲ್ಲಿ 2000 ರೂಪಾಯಿ ಸಂಪಾದನೆ ಮಾಡಿದೀಯಲ್ಲ, ನೀನ್ ಕರ್ಕೊಂಡು ಹೋಗೋದಕ್ಕೆ ಕಾರ್ ಬೇರೆನಾ? ಇದೆಲ್ಲ ಏನು, ಯಾವ ಕೆಲಸ, ಇದೆಲ್ಲ ನನ್ಗೆ ಅರ್ಥವಾಗಬೇಕು. ಮೊದಲು ಉತ್ತರ ಕೊಡೆ. ಏನೇ ಕೆಕ್ಕರ್ಸ್ಕೊಂಡು ನೋಡ್ತಾ ಇದೀಯಾ? ಉತ್ತರ ಕೊಟ್ರೆ ಸರಿ, ಇಲ್ಲ.
ನನ್ ಹೊಡೆಯಕ್ ನೀವ್ ಯಾರು? ನನ್ಗನ್ನ ಹಾಕಿದ್ರಾ, ವಿದ್ಯೆ ಕಲ್ಸಿದ್ರಾ, ಬಟ್ಟೆ ಬೇರೆ ತಂದ್ಕೊಟ್ರಾ, ಇಲ್ಲ ನನ್ ಬೆಳೆಸಿ ದೊಡ್ಡೋಳ್ ಮಾಡಿದ್ರಾ? ಹೇಳಿ. ಅಪ್ಪ ಅಪ್ಪ ಅಂತ ಈಗ ದೊಡ್ಡದಾಗಿ ಅರ್ಸ್ಕೊತಿದ್ದೀರಲ್ಲ, ಈ ಸಂಸಾರಕ್ಕೋಸ್ಕರ ಎಷ್ಟು ದುಡ್ದಿದ್ದೀರಾ, ಏನ್ ಮಾಡಿದ್ದೀರಾ ಅಂತ ಕೂಗಾಡ್ತಿದ್ದೀರಾ. ಅಮ್ಮ ಕಲ್ ತೋರ್ಸಿ ಈ ದೇವ್ರು ಕೈ ಮುಗಿ ಅಂತಂದ್ಲು, ಮುಗ್ದೆ. ನಿಮ್ಮನ್ ತೋರ್ಸಿ ಅಪ್ಪ ಕರಿ ಅಂತಂದ್ಲು, ಕರ್ದೆ. ಸ್ಕೂಲಿಗೆ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದ್ರಲ್ಲ, ಅದು ನನ್ನಿಷ್ಟ. ಕೇಳೋದಕ್ಕೆ ನೀವ್ ಯಾರು? ಮೈ ಮಾರ್ ಸಂಪಾದನೆ ಮಾಡಿದೆ ಅಂತ ಅನುಮಾನ ಪಟ್ರಲ್ಲ, ಹೌದು, ಅದು ನನ್ನಿಷ್ಟ. ನನ್ನ ಹೆತ್ತ ತಾಯಿ ಮನೆ ಮನೆ ಹೋಗಿ ಇಡೀ ದಿವಸ ಬೆಂದು ಜೀವಂತ ಹಿಡುವಂತ ತಲೆ ಕ್ಷಯರೋಗ ಇದ್ರು ಇದುವರೆಗೂ ಯಾರಿಗೂ ಹೇಳ್ದೆ ಇನ್ನು ಇನ್ ನರಕದಲ್ಲಿ ಬದುಕ್ತಿದ್ದಾಳಲ್ಲ, ಇದಕ್ಕೆ ಯಾರು ಹೊಣೆ?
ಇಷ್ಟೆಲ್ಲ ಕಾಣ್ತಿದ್ರು ಅಮೆರಿಕ ರಾಜಕೀಯದಿಂದ ಹಿಡಿದು ಹರಪ್ಪ ನಾಗರಿಕತೆವರೆಗೂ ಗಂಟೆಗಟ್ಲೆ ಗಂಟ್ ಮಾಡ್ಕೋತಿದ್ದೀರಲ್ಲ, ನೀವು ಕೇಳ್ತಿದ್ದೀರಾ ನಾನೇನ್ ತಪ್ಪು ಮಾಡ್ದೆ ಅಂತ. ಮೊದ್ಲು ನೀವು ನಮ್ಮಮ್ಮನಿಗೆ ಗಂಡನಾಗಿ, ಆಮೇಲೆ ಈ ಮನೆಗೆ ದುಡಿಯೋ ಗಂಡಸಾಗಿ, ಇಷ್ಟೆಲ್ಲ ಆದ್ಮೇಲೆ ಆಗಿದ್ದೀರಾ ಅಂತ ನನಗ್ ನಂಬಿಕೆ ಬಂದ್ಮೇಲೆ ನೀವೇನ್ ಪ್ರಶ್ನೆ ಬೇಕಾದ್ರೂ ಕೇಳಿ, ಆಗ ಉತ್ತರ ಕೊಡ್ತೀನಿ. Good night.